ಇತ್ತೀಚೆಗೆ ಸಿಕ್ಕಾಪಟ್ಟೆ Trending ಅಲ್ಲಿ ಇದ್ದೀರಾ ನೀವು.
ಇನ್ಸ್ಟಾಗ್ರಾಮ. ಒಂದಿನ ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದೆ, ಪ್ರೋಗ್ರಾಮ್ ಪಾರ್ಟಿ ಲೇಟ್ ಮಾಡ್ತಾ ಇದ್ದಾರೆ ಪೇಮೆಂಟ್ ಕೊಡೋಕ್ಕೆ. ಏನು ಮಾಡೋಣ ಅಂತ ನೋಡಿದಾಗ ಒಂದು ಇನ್ಸ್ಟಾಗ್ರಾಮ್ ಏನೋ ಒಂದು ಹಾಡು ಹೇಳ್ಬಿಡೋಣ ಅಂತ ನೋಡಿದ್ರೆ ಅಲ್ಲಿ ಒಂದು ಟ್ರೆಂಡ್ ಓಡ್ತಾ ಇತ್ತು, ಕರಿಮಣಿ ಮಾಲೀಕ. ಅವಳು, ಮ್ಯಾಮ್ ಏನು ಮ್ಯಾಮ್ ನೀವು Viral ಆಗ್ಬಿಟ್ಟಿದ್ದೀರಾ? ಅಯ್ಯಯ್ಯೋ, ನಾನೇನಪ್ಪ ಮಾಡಿದ್ರೆ Viral ಆಗ್ಬಿಟ್ಟಿದ್ದೀನಿ. ಯಾವಾಗಲೂ ನನ್ನ ಎಲ್ಲರೂ ಏನು ಮಾಡ್ತಾರೆ ಅಂದರೆ, ಮ್ಯಾಮ್ ನೀವು Sadhu Kokila ತಂಗಿ ಅಲ್ವಾ, ಆ ಥರನೇ ಕೇಳ್ತಾ ಇರ್ತಾರೆ. ಎಲ್ಲ ಚರ್ಚಲ್ಲೂ 8:30 to 9:30 mass. Because of this Ramayana and Mahabharata father change ಮಾಡಿಬಿಟ್ರು. ನಾನೊಂದು ನಿಜ ಹೇಳ್ತಾ ಇದ್ದೀನಿ, ಸ್ವೇರ್ ಆನ್ my god.
ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ ಒಬ್ರು ಸ್ಪೆಷಲ್ ವ್ಯಕ್ತಿ ಇದ್ದಾರೆ, Usha Kokila ಮೇಡಮ್. ಅವ್ರನ್ನ ಇಂಟರ್ವ್ಯೂ ಮಾಡ್ತಿರೋದು ಇವತ್ತು ನಂಗೆ ತುಂಬಾ ಖುಷಿ ಆಗ್ತದೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ.
ಹೇಗಿದ್ದೀರಿ? ಮೊದಲನೇದಾಗಿ Usha Kokila ಅವರು ಅಂದ್ರೆ ಇತ್ತೀಚೆಗೆ ಸಿಕ್ಕಾಪಟ್ಟೆ Trending ಅಲ್ಲಿ ಇದ್ದೀರಾ ನೀವು, ಅದರಲ್ಲೂ ಇನ್ಸ್ಟಾಗ್ರಾಮ್ ಅಲ್ಲಿ.
ಇನ್ಸ್ಟಾಗ್ರಾಮ
ಹೆಂಗೆ ಅನ್ಸುತ್ತೆ, ಎಷ್ಟು ಖುಷಿ ಆಗುತ್ತೆ ಇದ್ರ ಬಗ್ಗೆ ನಿಮ್ಗೆ?
ಮೇಡಮ್, ಈ ವಿಷಯ ತುಂಬ ಇಂಪಾರ್ಟೆಂಟು ನನಗೆ. ಯಾಕೆ ಅಂತಂದರೆ ಏನಾಯಿತು, ಒಂದಿನ ನಾವು ಪ್ರೋಗ್ರಾಮ್ ಮುಗಿಸ್ಕೊಂಡ್ ಬರ್ತಾಯಿದ್ವಿ, ಚಿತ್ರದುರ್ಗ ಪ್ರೋಗ್ರಾಮು. ಅಲ್ಲಿ ನಮ್ಮ ಸಿಂಗರ್ ಅನನ್ಯ ಅಂತ ಆ ಹುಡುಗಿ ಏನು ಮಾಡಿದ್ಲು, ಮ್ಯಾಮ್ ಒಂದು ರೀಲ್ಸ್ ಮಾಡೋಣ. ಹೇ ಹೋಗಮ್ಮ, ರೀಲ್ಸ್ ಎಲ್ಲ ನನಗೆ ಇಂಟ್ರೆಸ್ಟೇ ಇಲ್ಲ ಅಂತ. ಇಲ್ಲ ಮ್ಯಾಮ್ ಒಂದೇ ಒಂದು ಮಾಡೋಣ ಅಂತ. ಆಮೇಲೆ ಅದರ ಒಂದು ರೀಲ್ಸ್ ಅಂದ್ಬಿಟ್ಟು ರೋಡಲ್ಲಿ ಕಾಫಿ ಕುಡಿಯೋಕೆ ನಿಲ್ಲಿಸಿದ್ವಿ. ಆ ರೋಡಲ್ಲೇ ಶುರು ಹಚ್ಕೊಂಡ್ಬಿಟ್ವಿ ರೀಲ್ಸು. ಅದ್ಯಾವುದೋ ಒಂದು ಡ್ಯಾನ್ಸ್ ಥರ ಇತ್ತು. ನಾನು ಆ್ಯಕ್ಚುಲಿ ಸ್ಕೂಲಲ್ಲಿ ಡ್ಯಾನ್ಸರ್ ನಾನು.
ಓಕೆ.
ಅದಾದಮೇಲೆ ಸಿಂಗರ್ ಅಲ್ಲಿ ಇದರಲ್ಲೆಲ್ಲ ನಾನೇ ಹಾಡ್ತಾ ಇದ್ದಿದ್ದು, ಪ್ರೇಯರ್ ಸಾಂಗ್ ಎಲ್ಲ ನಾನೇ ಹಾಡ್ತಾ ಇದ್ದಿದ್ದು. ಬಟ್ ಫೇಮಸ್ ಫಾರ್ ಡ್ಯಾನ್ಸಿಂಗ್, ಸ್ಕೂಲಲ್ಲಿ 10thವರೆಗೂ ಡ್ಯಾನ್ಸರೇ ನಾನು.
ಹ್ಮ್ ಹ್ಮ್
ನಾನು ಅವಳಿಗಿನ್ನ ಚೆನ್ನಾಗಿ ಮಾಡಿಬಿಟ್ಟೆ. ಅವಳು ನಿಮ್ಮನ್ನ ನಾನು ಕೊಲ್ಯಾಬ್ ಮಾಡ್ತೀನಿ ಅಂದ್ಲು. ಕೊಲ್ಯಾಬ್ ಮಾಡೋಕ್ಕೆ ನನಗೆ ಇನ್ಸ್ಟಾಗ್ರಾಮ್ ಅಕೌಂಟೇ ಇಲ್ಲಮ್ಮ ಅಂದೆ.
ಓಕೆ.
ಹೇ ಮ್ಯಾಮ್ ಏನು ಮ್ಯಾಮ್ ಅಂತ. ಸರಿ ಆಯ್ತಾಯ್ತು, ನಾನು ಅಕೌಂಟ್ ಓಪನ್ ಮಾಡ್ತೀನಿ ನಿನಗೋಸ್ಕರನಾದರೂ ಸರಿ ಅಂತ. ಆಯಿತು, ಎಲ್ಲ ನಮ್ಮನ್ನೆಲ್ಲ ಇದು ಕೊಲ್ಯಾಬ್ ಮಾಡಿ ಅಂತ. ಆಯಿತು ಅಂತ ಮಾಡಿದ್ರೆ ನೋಡಿದ್ರೆ ಹೋಗ್ತಾ ಇದೆ ವ್ಯೂಸು.
ಹ್ಮ್ ಹ್ಮ್
ಎಲ್ಲರೂ ಮ್ಯಾಮ್ ಇಷ್ಟು ಚೆನ್ನಾಗಿ ಆಡಿದ್ದೀರಾ ಅದು ಇದು ಅಂತ. ಅದಾದಮೇಲೆ ಒಂದಿನ ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದೆ, ಪ್ರೋಗ್ರಾಮ್ ಪಾರ್ಟಿ ಲೇಟ್ ಮಾಡ್ತಾ ಇದ್ದಾರೆ ಪೇಮೆಂಟ್ ಕೊಡೋಕ್ಕೆ. ಮನೇಲಿ ಏನಾಗುತ್ತೆ ಗೊತ್ತಾ ಮ್ಯಾಮ್, ಈಗ ಪ್ರೋಗ್ರಾಮ್ ಆಗಿದ ತಕ್ಷಣ ನಮಗೆ ಪೇಮೆಂಟ್ ಬಂದುಬಿಟ್ರೆ ನಾವೆಲ್ಲ ಆರ್ಟಿಸ್ಟ್ಗೂ ಕೊಟ್ಬಿಟ್ರೆ ಅಲ್ಲೇ ಕತೆ ಮುಗ್ದೋಗುತ್ತೆ.
ಹ್ಮ್
ಇಲ್ಲ ಅಂದರೆ ಅದು ಕ್ಯಾರಿ ಓವರ್ ಆಗುತ್ತೆ. ಮಾರನೇ ದಿನಕ್ಕೆ ಪೇಮೆಂಟ್ ಆಯಿತಾ ಅಂತ ಮೆಸೇಜ್ ಬರೋದು, ಇಲ್ಲಾಂದ್ರೆ ಫೋನ್ ಮಾಡೋದು, ಒಂಥರ ಹಿಂಸೆ. ಸೊ ಅಲ್ಲೇ ಕೊಟ್ಟಿಲ್ಲ ಅವತ್ತವರು.
ಹ್ಮ್
ನನಗೆ ಏನಪ್ಪ ಅವ್ರು ಕೊಟ್ಟಿಲ್ಲ ಅಂತ ಯೋಚನೆ ಮಾಡ್ತಿರುವಾಗ ಏನು ಮಾಡೋಣ ಅಂತ ನೋಡಿದಾಗ ಒಂದು ಇನ್ಸ್ಟಾಗ್ರಾಮ್ ಏನೋ ಒಂದು ಹಾಡು ಹೇಳ್ಬಿಡೋಣ ಅಂತ ನೋಡಿದ್ರೆ ಅಲ್ಲಿ ಒಂದು ಟ್ರೆಂಡ್ ಓಡ್ತಾ ಇತ್ತು, ಕರಿಮಣಿ ಮಾಲೀಕ. ಹಂಗೆ ಬೇಜಾರಲ್ಲೇ ಆಡ್ದೆ ಅದನ್ನ.
ಆಮೇಲೆ ಸರಿ ಅಂತ ರಾತ್ರಿ 1:30 ಮೇಡಮ್ ನಾನದು ಅಪ್ಲೋಡ್ ಮಾಡುವಾಗ 1:30 ಅಪ್ಲೋಡ್ ಮಾಡ್ಬಿಟ್ಟು ಮಲ್ಕೊಂಬಿಟ್ಟಿದ್ದೀನಿ. ಆಮೇಲೆ ಮಾರನೇ ದಿನ ಆಯಿತು. ಅದಕ್ಕೆ ನೆಕ್ಸ್ಟ್ ಮಾರನೇ ದಿನ ಫೋನ್ ಬಂತು, ದಿವ್ಯಾ ಅಂತ, ಅವಳು ಸಿಂಗರೇ.
ಹ್ಮ್
ಅವಳು, ಮ್ಯಾಮ್ ಏನು ಮ್ಯಾಮ್ ನೀವು Viral ಆಗ್ಬಿಟ್ಟಿದ್ದೀರಾ? ಅಯ್ಯಯ್ಯೋ, ನಾನೇನಪ್ಪ ಮಾಡಿದೆ Viral ಆಗ್ಬಿಟ್ಟಿದ್ದೀನಿ. ನಾನು ಏನೇನೋ ಕೆಲವು ಸಲ ಏನಾದರೂ ಅನ್ವಾಂಟೆಡ್ ಇದ್ದರೆ ಜೋರಾಗಿ ಮಾತಾಡೋದು ಜಾಸ್ತಿ ನಾನು.
ಹ್ಮ್
ಅಕ್ಕಪಕ್ಕ ಯಾರಿದ್ದಾರೆ ಅದೆಲ್ಲ ನೋಡೋದೇ ಇಲ್ಲ.
ಹ್ಮ್
ಓ, ಯಾರು ನಾನು ಮಾತಾಡ್ತಿರೋದೇನೋ ವಿಡಿಯೋ ಮಾಡಿ Viral ಮಾಡಿಬಿಟ್ಟಿದ್ದಾರೆ ಅಂತ.
ಹ್ಮ್
ಏನಮ್ಮ ಅಂತ, ಮ್ಯಾಮ್ ಕರಿಮಣಿ ಮಾಲೀಕ ಏನು ಆ ಲೆವೆಲಲ್ಲಿ ಹೋಗ್ತಾ ಇದೆ, 1.5 ಮಿಲಿಯನ್. ಆಯಾ ಸ್ವಾಮಿ ರಾಮ ಸಾಕು, 1,500 ಜನ ಅಂತ ತೋರಿಸ್ತಾ ಇದೆ ನನಗೆ, ನೀನು 1.5 ಮಿಲಿಯನ್ ಅಂತ ಇದೆ. ಅಯ್ಯೋ ಮ್ಯಾಮ್ ಅದು 1000 ಅಲ್ಲ ಮ್ಯಾಮ್, ಅದು ಎಮ್ಮು ನೋಡಿ, 1.M ಅದು ಅಂತ.
ಹ್ಮ್
ಹೌದು ದಿವ್ಯಾ, ಏನಮ್ಮ? ಹೌದು ಮ್ಯಾಮ್, ಫುಲ್ Viral ಆಗ್ಬಿಟ್ಟಿದ್ದೀರಾ ನೀವು, ನಾವು ಎಷ್ಟೋ ಸಾಂಗ್ಸ್ ಬಿಟ್ಟಿದ್ದೀವಿ, ಏನು ಮ್ಯಾಮ್ ನೀವು ರಾತ್ರೋರಾತ್ರಿ Viral ಆಗಿ ಮೊನ್ನೆ ಬಿಟ್ಟಿದ್ದಮ್ಮ.
ಹ್ಮ್
ಹೌದು ಮ್ಯಾಮ್, ಅದನ್ನೇ Viral ಅಂತ ಕರೆಯೋದು ಅಂತ. ಸರಿ ಓಪನ್ ಮಾಡಿ ನಿತಿನ್ ನಮ್ಮ ಮಗನಿಗೆಲ್ಲ ತೋರಿಸ್ದೆ. ಹೌದು ಮಮ್ಮಿ, ಏನು ಮಮ್ಮಿ ಅಂತ.
ಹ್ಮ್ ಹ್ಮ್
ಸೊ ಅವಾಗ ಏನು ಅನ್ನಿಸ್ತು ನನಗೆ ಅಂತ, ನಮ್ಮನ್ನ ಜನ ಗುರ್ತು ಮಾಡಿ ಇಟ್ಕೊಂಡಿರ್ತಾರೆ, ಅವ್ರು ನಮ್ಮನ್ನ ಇಷ್ಟನೂ ಪಡ್ತಾ ಇರ್ತಾರೆ.
ಹ್ಮ್
ಬಟ್ ಅವ್ರು ನಮ್ಮನ್ನ ಹೆಂಗ್ ಟಚ್ ಮಾಡ್ತಾರೆ ಮೇಡಮ್, ಹೆಂಗ್ ನಮ್ಮ ಅವರ ಒಂದು ಪ್ರೀತಿ ವಿಶ್ವಾಸ ಅವರ ಒಂದು ಫೀಲಿಂಗ್ಸ್ನ ನಮ್ಗೆ ಹೆಂಗ್ ಹೇಳ್ಕೊಂತಾರೆ ಹೇಳಿ?
ಹ್ಮ್ ಹೌದು, social Media.
It is through social media. Social ಮೀಡಿಯಾನ 90% ಒಳ್ಳೆತನಕ್ಕೆ use ಮಾಡ್ಕೊಬೋದು ಮ್ಯಾಮ್.
ಹೌದು,
ಏನಾದರೂ ನೆಗೆಟಿವ್ ಆಗಿದ್ರೆ, ಯಾರಿಗಾದ್ರೂ ತೊಂದರೆ ಆಗಿದ್ರೆ ನೀವು ಸುಮ್ಮನೆ ಸೋಷಿಯಲ್ ಮೀಡಿಯಲ್ಲಿ ಬಿಡಿ, ಏನು ಸಪೋರ್ಟ್ ಮಾಡ್ತಾರೆ, ನಿಮ್ಗೆಲ್ಲ ನ್ಯಾಯನೇ ಕೊಡಿಸ್ಬಿಡ್ತಾರೆ ಜನ ಎಲ್ಲ ಸೇರಿ.
ನಿಜ.
ಅದೆಲ್ಲಾನು ನೋಡಿದ್ದೀನಿ. ರಾತ್ರೋರಾತ್ರಿ ಯಾರೋ ಒಬ್ರು ಫೇಮಸ್ಸೇ ಆಗ್ಬಿಟ್ಟಿರ್ತಾರೆ, ಅವ್ರಿಗೆ ಏನು ಬೇಕು ಹೇಳಿ? ಕಲೆ ಬೇಕಷ್ಟೇ. ಅವ್ರ ಸ್ಟೇಟಸ್ಸು, ಆ್ಯಕ್ಟ್ರು ಅದೆಲ್ಲ ನೋಡಲ್ಲ, ಆ್ಯಕ್ಟರ್ಸ್ನ ಫಾಲೋ ಮಾಡ್ತಾರೆ.
ಹೌದು,
ಬಟ್ ನಿಮ್ಮ ಹತ್ರ ಕಲೆ ಇದೆ ಅಂದರೆ ತುಂಬ ಬೆಲೆ ಕೊಡ್ತಾರೆ ಮ್ಯಾಮ್.
ನಿಜ ನಿಜ.
ಲಾಸ್ಟ್ ವೀಕು ಕಾಫಿ ಕುಡಿಯೋಕೆ ಹೋಗಿದ್ದೀನಿ. ಯಾವಾಗಲೂ ನನ್ನ ಎಲ್ಲರೂ ಏನು ಮಾಡ್ತಾರೆ ಅಂದರೆ, ಮ್ಯಾಮ್ ನೀವು Sadhu Kokila ತಂಗಿ ಅಲ್ವಾ, ಆ ಥರನೇ ಕೇಳ್ತಾ ಇರ್ತಾರೆ. ನಾನು ಹಂಗೆ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಒಂದು 4-5 ಜನ ಅಲ್ಲಿ ಇಬ್ರು ಕುಸ್ಕುಸು ಇಲ್ಲಿಬ್ರು ಕುಸ್ಕುಸು ಅಂತ ಇದ್ರು.
ಹ್ಮ್
ನನಗೆ ಗೊತ್ತದೆ ಬರ್ತಾರಪ್ಪ ನನ್ನ ಹತ್ರ ಬಂದರೆ ಸೆಲ್ಫಿ ಎಲ್ಲ ಕೇಳ್ತಾರೆ ಅಂದ.
ಹ್ಮ್
ಒಬ್ಬರು ಬಂದರು, ಮ್ಯಾಮ್ ನೀವು ತುಂಬ ಚೆನ್ನಾಗಿ ಹಾಡ್ತೀರಾ ಮ್ಯಾಮ್ ಅಂದಿದ ತಕ್ಷಣ ಏನೋ ಒಂದು ಖುಷಿ.
ಹಾ
ಏಯ್ ನೋಡಪ್ಪ, ನನ್ನ ಒಂದು ಆ್ಯಕ್ಚುಲಿ ನಾನು ಆಡ್ತಾ ಇದ್ದೀನಿ, 20 ವರ್ಷದಿಂದ ಆಡ್ತಾ ಇದ್ದೀನಿ, ಅದು ಬೇರೆ ವಿಷಯ. ಅಲ್ಲಿ ಸಿಗದೇ ಇರುವಂಥ ಒಂದಿದು ಬರೀ ಇನ್ಸ್ಟಾಗ್ರಾಮ್ ಅದರಲ್ಲಿ ಫೇಮಸ್ ಆಗ್ಬಿಟ್ಟೆ ಮ್ಯಾಮ್ ನಾನು.
ಹ್ಮ್
ಬಂದರು, ಮ್ಯಾಮ್ ತುಂಬ ಚೆನ್ನಾಗಿ ಆಡಿದ್ದೀರಾ, ಈಗ ಮೊನ್ನೆ ನೀವು ಯಾವುದದು ಜೊತೆಯಲ್ಲಿ ಹಾಡಿದ್ದೀರಾ, ಅದು ನನ್ನ ಫೇವ್ರೆಟ್ ಸಾಂಗು, ತುಂಬ ಚೆನ್ನಾಗಿ ಹಾಡ್ತೀರಾ ಮ್ಯಾಮ್, ಇನ್ನೂ ಸಾಂಗ್ಸ್ಗಳನ್ನ ನೀವು ಅಪ್ಲೋಡ್ ಮಾಡಿ. ತುಂಬ ಖುಷಿ ಆಯಿತು ರೇ, ತುಂಬ ಖುಷಿ ಆಯಿತು.
ಓಕೆ, ವೆರಿ ನೈಸ್.
ತುಂಬ ಕಡೆ ಈಗ ಕೇಳ್ತಾರಲ್ಲ, ತುಂಬ ಖುಷಿ ಆಯಿತು ನನಗೆ.
ಹ್ಮ್ ಮೇಡಮ್, ಈಗ ನೀವು ಇಷ್ಟು ಚಟಪಟ ಅಂತ ಮಾತಾಡುವಂಥ ಉಷಾ ಅವರು ಚಿಕ್ಕ ವಯಸ್ಸಲ್ಲಿ ಹೆಂಗಿದ್ರು?
ಹಾಂ,
ನಿಮ್ಮ Childhood ಡೇಸ್ ಹೆಂಗಿತ್ತು?
Childhood, ನಾವು ನಮ್ಮ Childhood ನನಗೆ ತುಂಬ ಬೇಗ ಕಣ್ಣಲ್ಲಿ ರಕ್ತ ಬರುತ್ತೆ ಮೇಡಮ್. ಈಗಿನ ಜನರೇಷನ್ ಅವರು ಏನೂ ಇಲ್ಲ.
ಹ್ಮ್
ನಾವು ಮನೇಲಿ ಇದ್ದಿದ್ದು ಕಮ್ಮಿ, ರೋಡಲ್ಲೇ ಬೀದಿ ಬಸ್ವಿ ಥರನೇ ಇದ್ದೀವಿ. ಅಂದರೆ ಎಲ್ಲರೂ ಅಷ್ಟೇ, ಎಲ್ಲ ನಮ್ಮ ಒಂದು ನಮ್ಮದು ಎಲ್ಲ ಫ್ರೆಂಡ್ಸುಗಳು ಅಷ್ಟೇನೆ, ಯಾರು ಮನೇಲಿ ಇದ್ದಿದ್ದೇ ಗೊತ್ತಿಲ್ಲ, ತಿಂಡಿ ತಿಂದಿದ್ದು ಜ್ಞಾಪಕ ಇಲ್ಲ.
ಹ್ಮ್ ಹ್ಮ್
ರಜಾ ಬಂತು ಅಂದರೆ ರಾತ್ರಿನೇ ಶುರು, ಅಯ್ಯೋ ಎಲ್ಲೆಲ್ಲಿ ಓಡೋಣ, ಯಾವ್ಯಾವ ಮರ ಹತ್ತೋಣ, ಯಾರ್ಯಾರ ಹತ್ರ ಒದೆ ತಿನ್ನೋಣ ಅಂತ.
ಹ್ಮ್ ಹ್ಮ್
ಈ ಲಗೋರಿ, ಐಸ್ ಪೈಸು ಎಲ್ಲ, ಅದು ಕ್ರಿಕೆಟ್ ಅಂದರೆ ಕ್ರಿಕೆಟ್ ಆಡೋದು ಎಲ್ಲ. ಆಮೇಲೆ ಟೈರ್ ತುಂಬ ಹೊಡಿತಾ ಇದ್ದೆ ನಾನು. ಈ ಕಿತ್ತೋಗಿರೋ ಟೈರು ಇದ್ರಲ್ಲಿ ಸಿಗುತ್ತಲ್ಲ ಆ ಸೈಕಲ್ ಶಾಪಲ್ಲಿ, ಅಲ್ಲೇ ನಿಂತ್ಕೊಂಡಿದ್ರೆ ಈ ಹುಡುಗಿ ಏನಪ್ಪ ಬಂದು ಬಂದೇ ಕೊಟ್ಟು ಕಳ್ಸ್ರೋ ಒಂದು ಅನ್ನೋರು.
ಹ್ಮ್ ಹೌದು. ಹ್ಮ್
ಅವಾಗ ಆ ಟೈರ್ ಚಿಕ್ಕದಂದ್ರೆ ಚಿಕ್ಕದು, ದೊಡ್ಡದಂದ್ರೆ ದೊಡ್ಡದು, ಒಂದು ಕಡ್ಡಿ ಬೇಕಷ್ಟೇ. ಆ ದೇವನಾಥ ಅಲ್ಲಿ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿದ್ರೆ ಕೆಂಪಾಬೂದಿ ಕೆರೆ ಒಳಗೂ ಹೋಗ್ಬಿಡ್ತಾ ಇದ್ದೆ, ಹೊಡ್ಕೊಂಡು ಹೊಡ್ಕೊಂಡು ಹೊಡ್ಕೊಂಡು.
ಹ್ಮ್ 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 ಹ್ಮ್
ತೀರಾ ಕಮ್ಮಿ ನಾವು ಮನೇಲಿ ಇದ್ದಿದ್ದು. ದಾಯ, ಆಮೇಲೆ ಇದು ಏನದು ಅಳುಗುಳಿ ಮನೆ, ಆಮೇಲೆ ಡ್ರಾಮಾ ಮಾಡ್ತಾಯಿದ್ವಿ ನಾವು.
ಹ್ಮ್ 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 ಹ್ಮ್
ಡ್ರಾಮಾ ಮಾಡ್ತಾಯಿದ್ವಿ. ಡ್ರಾಮಾ ಅಂತ ಹೇಳಿದ್ರೆ ಸ್ನೋ ವೈಟು, ಅದು ಯಾವುದಾದೋ ಒಂದು ಸ್ಕ್ರಿಪ್ಟ್ ಥರ ತೊಗೊಂಡು ನಮ್ಮ ವಟಾರದಲ್ಲಿ 16 ಮನೆ, 16 ಮನೆಯಲ್ಲೂ 16 ಜಾತಿ, ಓಕೆನಾ.
ಹ್ಮ್ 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 ಹ್ಮ್
ಆವಾಗ ನಮಗೆ ಆ ಥರ ದೇವನಾಥಾಚಾರ್ಯ ಸ್ಟ್ರೀಟಲ್ಲಿ ಅಷ್ಟೂ ಜನ ಮಕ್ಕಳನ್ನೂ ಒಂದು ಮಾಡಿ ಅವ್ರಿಗೆ ಇವ್ರಿಗೆ ಇದ್ದಿದ್ದ ಪಾತ್ರ ಅಂತ ಹೇಳಿ ನಮಗೆ ಆ ಒಂದು ಪಾತ್ರ ಎಲ್ಲ ಮಾಡಿಸೋರು.
ಹ್ಮ್ ಹ್ಮ್ ಹ್ಮ್
ಆಗ ಸ್ನೋ ವೈಟ್ನಲ್ಲಿ ಏನು ಅಂದರೆ, ಅವಳು ಸ್ನೋ ವೈಟ್ ನಾನೇ, ಅದು ಇವಳು ಬಂದು ಅದೇ ಅವರಮ್ಮ ಮಲ್ತಾಯಿ ಅದಕ್ಕೆ ಇಂಜೆಕ್ಟ್ ಮಾಡಿರ್ತಾಳೆ ವಿಷ.
ಹ್ಮ್ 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 ಹ್ಮ್
ಆ ಆ್ಯಪಲ್ ಕಚ್ಚಬೇಕು, ಕಚ್ಚಿದ ತಕ್ಷಣ ನಾನು ಬಿದ್ದೋಗ್ಬಿಡ್ಬೇಕಲ್ಲ, ಸತ್ತೋಗ್ಬಿಡ್ಬೇಕು. ಅವ್ರು ಅಲ್ಲಿವರೆಗೂ ನಮ್ಗೆ ಹೇಳ್ಕೊಟ್ಟಿದ್ರು, ಕಣ್ಣು ಮುಚ್ಚೋದು ಹೇಳ್ಕೊಟ್ಟಿರ್ಲಿಲ್ಲ.
ಹಾ
ಆ ಕಚ್ಬಿಟ್ಟು ಹಾ ಅಂತ ಸತ್ತೋಗ್ಬಿಟ್ಟಿದ್ದೀನಿ. ಅವನು ಬರ್ತಾನೆ ಪಾಪ ಬಂದು, ಓ ಸ್ನೋ ವೈಟ್ ನೀನು ಸತ್ತೋಗ್ಬಿಟ್ಟ ಸತ್ತೋಗ್ಬಿಟ್ಟ ಅಂತಂದರೆ ನಾನು ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ದೆ. ಅವನು ಹೇಳ್ತಾ ಇದ್ದಾನೆ, ಪ್ರಶಾಂತ್ ಅಂತ ಅವನು, ಏಯ್ ಕಣ್ಮುಚ್ಚೆ, ಏಯ್ ಕಣ್ಮುಚ್ಚೆ ಅಂತ. ಆ ಕಣ್ಮುಚ್ಚೆ ಸತ್ತೋಗಿದ್ಯಾ ನೀನು, ಕಣ್ಮುಚ್ಚೆ ಅಂತ ಎಲ್ಲರೂ ನಗ್ತಾ ಇದ್ದಾರೆ ಎಷ್ಟು. ಆಮೇಲೆ ಎಲ್ಲರೂ ಕುತ್ಕೊಂಡು ಕತೆ ಹೇಳ್ತಾ ಇದ್ರು ದೊಡ್ಡೋರು.
ಹಾ ಹಾ
ಆಮೇಲೆ ದೊಡ್ಡ ದೊಡ್ಡ ಹಬ್ಬ ಬರ್ತಲ್ಲ ಈಗ ಯುಗಾದಿ ಅದು ಇದು.
ಹ್ಮ್
ಇವಾಗ ನೋಡಿ ಇವ್ರೆ, ನಿಮ್ಗೆ ಯಾವ್ದಾದ್ರು ಹಬ್ಬ ಗೊತ್ತಾಗತ್ತಾ?
ಹ್ಮ್ ಹೌದು.
ಸೀರಿಯಸ್ ಆಗಿ ಹೇಳಿ, ಗೊತ್ತಾಗತ್ತಾ?
ಅದು ಅಷ್ಟು ಜನ ಎಲ್ಲ ಸೇರ್ಕೊಂಡು ಮಾಡೋದು ಅದೆಲ್ಲ ಈಗಿಲ್ವಾ?
ಆ ಥರ ಎಲ್ಲ ಏನಿಲ್ಲ. ಯುಗಾದಿ ಬಂದರೆ ಎಲ್ರಿಗೂ ಪ್ರತಿಯೊಬ್ಬರು ಎಣ್ಣೆ ಹಚ್ಕೊಂಡು ನಿಂತ್ಕೊಳ್ತಾ ಇದ್ವಿ.
ಹ್ಮ್
ಎಲ್ಲರಿಗೂ ಸ್ನಾನ ಆಗಬೇಕು. ಅದಾದ್ಮೇಲೆ ಅವ್ರ ಮನೆಗಳಲ್ಲಿ ಎಳ್ಳು ಬೀರೋದು, ಅಲ್ಲಿ ಪೂಜೆ ಮಾಡುವಾಗ ನಾವು ಕೂತ್ಕೋಬೇಕು, ಆ ಥರ.
ಹ್ಮ್ ಹ್ಮ್
ಅದು ಅಲ್ಲಿಂದ ಸ್ವಲ್ಪ ಅದಕ್ಕೆ ಮುಂಚೆ ನಾವು ಕೂಡ್ಲಿ ಮಠ ಅಂತಿತ್ತು, ಕೂಡ್ಲಿ ಮಠ ಅದು ಫುಲ್ ಲಿಂಗಾಯತ್ಸ್ ಏರಿಯಾ.
ಹ್ಮ್ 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 ಹ್ಮ್
ಆ ರೋಡ್ ಫುಲ್ಲು, ಆ ಡೆಡ್ ಎಂಡ್ ಹೋದ್ರೆ ಬರೀ ಗೌಡ್ರು.
ಹ್ಮ್
ಅವರು ಒಬ್ಬೊಬ್ರು ಮನೇಲೂ ಒಂದು 8 8 9 9 ಅಲ್ಲ 10 ಹಸುಗಳು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ರಿಗೂ ಒಂದೊಂದು ದನದ ಕೊಟ್ಟಿಗೆ, ಮನೆ ಮನೆ ಮುಂದೆ ದನದ ಕೊಟ್ಟಿಗೆ, ಓಕೆನಾ.
ಹ್ಮ್ ಹ್ಮ್ ಓಕೆ.
ಆ ಸೆಂಟ್ರಲ್ ನಡಿಬೇಕು ನಾವು, ಕಲ್ಲು ಹಾಕಿದ್ರು.
ಹ್ಮ್ ಹ್ಮ್
ಇಲ್ಲಿ ಮನೆ ಲೆಫ್ಟಲ್ಲಿ ದನದ ಕೊಟ್ಟಿಗೆ, ತಿರ್ಗಾ ಮನೆ ದನದ ಕೊಟ್ಟಿಗೆ, ಇಲ್ಲಾಂದ್ರೆ ಮನೆ ಬ್ಯಾಕ್ ಸೈಡ್ ದನದ ಕೊಟ್ಟಿಗೆ.
ಹ್ಮ್ ಓಕೆ.
ಒಟ್ಟಿನಲ್ಲಿ ಒಬ್ಬೊಬ್ಬರು ಮನೇಲಿ ಫುಲ್ಲು ಪುಟ್ಮರಿ, ಸಿದ್ಲಿಂಗು, ಚಿಕ್ಕತಾಯಿ, ದೊಡ್ಡ ತಾಯಿ, ಈ ಥರ ಎಲ್ಲರೂ ಅಕ್ಕ ತಂಗಿರು ಅಣ್ಣ ತಮ್ಮದ್ರು ಆ ಏರಿಯಾ ಫುಲ್ಲು ಅವ್ರದ್ದೇನೆ.
ಹ್ಮ್
ಸಖತ್ತು ಆಸ್ತಿವಂತರವರು, ಬಟ್ ಎಲ್ಲರ ಮನೇಲೂ ಹಸು.
ಹ್ಮ್.
ಹೆಂಗಿತ್ತು ಅಂದರೆ ಹಸು ಅಂದರೆ ಹಸು, ಹಸು ಕೆಲಸ ನಾವು ಮಾಡಬೇಕಾಗಿತ್ತು.
ಓಕೆ.
ಅವ್ರ ಮನೇಲಿ ನಾವು ಬಾಡಿಗೆಗಿದ್ವಿ, ಡಾಮಿನೇಟಿಂಗ್ ಅಲ್ಲ.
ಹ್ಮ್. ಹ್ಮ್.
ಬವ್ವ ಸ್ವಲ್ಪ ಹಸು ತೊಳ್ಕೊಡ್ ಬವ್ವ ಅಂತ ಕರಿಯೋರು, ಹಿಂಡಿ ಬುಸ ಹಾಕು ಬವ್ವ ಅನ್ನೋರು, ಬೆರಣಿ ತಟ್ ಬವ್ವ ಅನ್ನೋರು, ಎಲ್ಲ ಹುಲ್ ಕುಯ್ ಬಾವ ಅನ್ನೋರು, ಎಲ್ಲ ಕರ್ಕೊಂಡು ಹೋಗೋರು, ಎಲ್ಲ ಕೆಲಸ ಮಾಡಿಸಿದ್ದಾರೆ.
ಹ್ಮ್. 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 ಹ್ಮ್.
ಹಾಂ, ನಮ್ಗೇನು ಗೊತ್ತಾ, ಸಗಣಿ ಆ ಒಂದು ಗಂಜಲದ ವಾಸನೆ ಅಷ್ಟು ಚೆನ್ನಾಗಿರ್ತಿತ್ತು ನಮಗೆ. ಎಷ್ಟು ಹೆಲ್ದಿ ಗೊತ್ತಾ, ಬೆಳಗ್ಗೆ ಎದ್ರೆ ಹಸು ನೋಡೋದು, ಮುಗಿಬೇಕು ನಾವು, ಕೈ ಮುಕ್ಕವ್ವ ಅನ್ನೋರು.
ಹೌದು. ಹ್ಮ್.
ಅಷ್ಟು ದೇವತೆಗಳಿದ್ದಾರೆ ಅವ್ರ ಹೊಟ್ಟೆಯಲ್ಲಿ, ಕೈ ಮುಗಿ. ಅಲ್ಲಿಂದನೂ ಆ ಶಾಸ್ತ್ರ ಸಂಪ್ರದಾಯ ಹಂಗೆ ಬಂದು ಏನಾಯಿತು ನಮಗೆ, ನಮ್ಮಪ್ಪ ಅಮ್ಮನೂ ನಮಗೆ ಒಂದು ದಿನಾನು ಕೂಡಿಸಿ, ಇವರು ನಾವು ಕ್ರಿಶ್ಚಿಯನ್ಸು, ಇದು ಜೀಸಸ್ಸು, ಅದು ಮೆದರ್ ಮೇರಿ, ನೀವು ಅಂದರೆ ನಮ್ಮ ದೇವ್ರು ಇವರು ಅಂತ ನಮ್ಮಪ್ಪ ಅಮ್ಮ ಆ ಥರ ಹೇಳಿರಲಿಲ್ಲ ಅವರು, ಏನೂ ಹೇಳಿರಲಿಲ್ಲ ಅವ್ರು.
ಓಕೆ. ಹ್ಮ್.
ನಾವು ಕ್ರಿಶ್ಚಿಯನ್ಸ್ ಅಂತಾನೆ ಹೇಳಿರಲಿಲ್ಲ ನಮ್ಮ ಮನೇಲಿ.
ಹ್ಮ್. ಓಕೆ.
ಅವ್ರ ಮನೇಲೇ ಬೆಳೀತಾ ಇದ್ದಿದ್ದು. ನಮ್ಮ ಮನೇಲಿ ಊಟ ಮಾಡಿದ್ದೆಲ್ಲ ಗೊತ್ತಿಲ್ಲ, ತುಂಬ ಕಮ್ಮಿ ನಮ್ಮ ಮನೇಲಿ ಊಟ ಮಾಡಿರೋದು.
ಹ್ಮ್.
ಎಲ್ಲರ ಮನೇಲಿ ಊಟನೇ, ಟಿಫನ್ನೇ. ಇವಾಗ ಸ್ಕೂಲ್ಗೆ ರೆಡಿ ಆದರೆ ಅವರೇ ಜಡೆ ಹಾಕಿ ಬಾಕ್ಸ್ ಅವ್ರ ಮನೇಲಿ ಮಾಡಿರ್ತಾರಲ್ಲ, ಅದನ್ನ ಕಟ್ಟಿ ಬಾಕ್ಸ್ ಬ್ಯಾಗ್ ಹಾಕಿ ಕಳ್ಸೋರು.
ಹ್ಮ್.
ಆ ಥರ ಚಪಾತಿ ನಮ್ಮ ಮನೇಲಿ ಮಾಡಿದ್ರೆ, ಇದು ಮಂಗಳ ಏನು ಮಾಡಿದೆ ಅಮ್ಮ, ನಮ್ಮಮ್ಮನ ಹೆಸರು ಮಂಗಳ, ಮಂಗಳ ಏನು ಮಾಡಿದ್ದೀರಾ ಅಂತಂದ್ರೆ ಚಪಾತಿ ಮಾಡ್ತೆ, ಒಂದು 4 ಎಕ್ಸ್ಟ್ರಾ ಮಾಡಕ್ಕ ನಮ್ಮ ಮಕ್ಕಳಿಗೆ ನೋಡಿ ಲೇಟ್ ಆಗೋಯ್ತು ಅಂದ್ರೆ ಅವರು 4 ಎಕ್ಸ್ಟ್ರಾ ಮಾಡಿದ್ರೆ ಬಾಕ್ಸಲ್ಲಿ ಟಕ್ ಟಕ್ ಅಂತ ಹಾಕಿ ಹಾಕಿ ಓಡ್ರಿ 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 ಅಂತ ಕಳ್ಸೋರು.
ಹ್ಮ್. ಹ್ಮ್.
ಯಾಕಂದ್ರೆ ಆಯಮ್ಮ ಅವಾಗ, ಆಯಮ್ಮ ನಮ್ಮನ್ನ ಕೈಯಲ್ಲಿ ಹಿಡ್ಕೊಂಡೋಗಿ ಸ್ಕೂಲಿಗೆ ಬಿಡೋರು, ಯಾವ ಗಾಡಿ ಗಿಡಿ ಎಲ್ಲ ಏನಿಲ್ಲ.
ಹ್ಮ್. ಹ್ಮ್. ಹ್ಮ್.
ಇಲ್ಲ ಅಕ್ಕಪಕ್ಕದಲ್ಲಿ ಯಾರಾದರೂ ಆ ಕಡೆ ಹೋಗೋರಾದ್ರೆ ಒಂದು ಸ್ಕೂಟ್ರಲ್ಲೂ 4-5 ಜನನ ಕೂಡಿಸ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಆಮೇಲೆ ಅವ್ರು ಕೆಲ್ಸಕ್ಕೆ ಹೋಗೋರು. ನಮ್ಮ ಮಕ್ಕಳು ನಮ್ಮ ಕಾರಲ್ಲಿ ನಮ್ಮ ಗಾಡೀಲಿ ನಮ್ಮ ಮಕ್ಕಳು ಮಾತ್ರ. ಅದೆಲ್ಲ ನಾವು ನೋಡೇ ಇಲ್ಲ ಇವರೇ.
ಮಿಸ್ ಮಾಡ್ಕೊಳ್ತೀರಾ ಅದನ್ನೆಲ್ಲ ಈಗ?
ತುಂಬ ಅಲ್ವಾ ಆ ಒಂದು ಏನೇ ಎಲ್ಲಿದೆ. ನಾವು ಅದೇ ಹೇಳದ್ನಲ್ಲ, ಎಲ್ಲರೂ ಮನೇಲೂ ಹೋಗಿ ಅಕ್ಕ ಗೊಂಬೆ ಕೊಡ್ಸಿದ್ದೀರಾ ಅನ್ನೋದು. ಯಾಕಂದ್ರೆ ಅವ್ರು ಚಾಕ್ಲೇಟ್ ಕೊಡ್ತಾ ಇದ್ರು, ತಿಂಡಿ ಮಾಡಿಟ್ಟಿರೋರು, ಮಕ್ಕಳು ಬರ್ತಾರೆ ಬೊಂಬೆ ಕೊಡ್ಸಿದ್ರೆ ನೋಡಕ್ಕೆ ಅಂತ ದಸರಾ ಟೈಮಲ್ಲಿ. ಇಲ್ಲಿ ಕನ್ಸಲ್ಲೂ ಯಾರಿಗೂ ಗೊತ್ತಿಲ್ಲ ಆ ಮ್ಯಾಟ್ರು.
ಹ್ಮ್.
ಇಡೀ ರಾಘವೇಂದ್ರ ಕಾಲೋನಿ, ದೇವನಾಥಾಚಾರ್ ಸ್ಟ್ರೀಟು, ಕೂಡ್ಲಿ ಮಠ ಎಲ್ಲ ಮನೆ ಕವರ್ ಮಾಡ್ತಾ ಇದ್ವಿ ನಾವು.
ಹ್ಮ್. ಹ್ಮ್.
ಬಾಕ್ಸ್ ಬಾಕ್ಸೇ ತುಂಬ್ಕೊಂಬರೋದು, ಮನೇಲಿ ಹಾಕೋದು, ಬಾಕ್ಸ್ ಬಾಕ್ಸ್ ತುಂಬ ಏನೇನು ಸಿಗುತ್ತೋ ಅದು. ಅವರು ಕೇಸರಿ ಬಾತ್ ಮಾಡೋರು, ಖಾರ ಬಾತ್ ಮಾಡೋರು, ಕೆಲವರು ಪಾಪಿನ್ಸು, ಕಡಲೆಕಾಯಿ ಬೀಜ, ಏನೇನು ಏನಂದ್ರದು. ಮಕ್ಕಳನ್ನ ಮಾತ್ರ ಯಾರು ಬರೀ ಕೈಲೇ ಕಳಿಸ್ತಾ ಇರಲಿಲ್ಲ.
ಹ್ಮ್.
ಎಷ್ಟು ಜನ ಮಕ್ಕಳು ಬಂದರು ಅಷ್ಟು ಜನ ಮಕ್ಕಳಿಗೂ ಪಪ್ರಮೆಂಟು ಆ ಥರ. ಸೊ ಅದೆಲ್ಲ ಏನು ನೋಡ್ತಾ ಇಲ್ವಲ್ಲ ಇವಾಗ. ಆಮೇಲೆ ನಮ್ಮ ಮನೇಲಿ TV ಇರಲಿಲ್ಲ, ಇನ್ನೊಬ್ರ ಮನೇಲೇ ಹೋಗಿ ಕೂತ್ಕೊಂಡು ನೋಡ್ಬೇಕಿತ್ತು.
ಹ್ಮ್.
ಅದು ಬಾಗ್ಲಲ್ಲಿ ಕೂತ್ಕೊಂಡು ನೋಡಿದ್ರೆ ಅವ್ರ ವಯಸ್ಸಾದವರೆಲ್ಲ ಅವಾಗ ತಾನೆ ಏನು ಮಾಡಿದ್ಯೇ ಅಂದ್ಬಿಟ್ಟು ಕರೆಕ್ಟಾಗಿ ಬಂದು ಆ TV ಮುಂದೆ ನಿಂತ್ಕೊಂಡ್ಬಿಡು. ನಾವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಅಂಕಲ್ ಅಂಕಲ್ ಅಂಕಲ್, ಅಜ್ಜಿ ಅಂಕಲ್, ಬಾಮ್ಮ ಈ ಕಡೆ, ಪಾಪ ಅವರು ಅದು ಜೈಂಟ್ ರಾಬರ್ಟು, ಆಮೇಲೆ ಇದು ರಾಮಾಯಣ ತುಂಬ.
ಹ್ಮ್. ಹ್ಮ್.
ನೀವು ನೋಡಿ ನಂಬಲ್ಲ ನಿಜವಾಗ್ಲೂ, ನಾನೊಂದು ನಿಜ ಹೇಳ್ತಾ ಇದ್ದೀನಿ, ಸ್ವೇರ್ ಆನ್ my god.
ರಾಮಾಯಣ ಬರ್ತಾ ಇತ್ತು ಅವಾಗ, ರಾಮಾಯಣ ಮಹಾಭಾರತ ಎಲ್ಲ ಬರ್ತಿತ್ತು.
ಹ್ಮ್
ನಮ್ಮದು ಚರ್ಚ್ ಟೈಮಿಂಗ್ಸು ಬೇರೆ ಇತ್ತು.
ಹ್ಮ್
ಸೊ ಬೆಳಗ್ಗೆ 9 ಗಂಟೆಗೆ ರಾಮಾಯಣ ಅಂತ ಅನೌನ್ಸ್ ಆಯಿತು, ಓಕೆನಾ? ಸಂಡೇ ಮಾರ್ನಿಂಗ್ 9 o'clockಗೆ ರಾಮಾಯಣ ಬೇರೆ ಲೆವೆಲಲ್ಲಿ ತೆಗೆದಿದ್ರು.
ಹ್ಮ್ ಹ್ಮ್ ಹೌದು.
ಇವಾಗಲೂ ಬೇಕಾದ್ರೆ ನೀವು ನೋಡಿ, ಇವಾಗ ತೆಗಿಯೋಕ್ಕಾಗಲ್ಲ.
ಹ್ಮ್
ಆ ಬಾಣ ಬಿಟ್ಟರೆ ಅದೇನೇನೋ ಬರೋದಲ್ಲ, ಅದೆಲ್ಲ ಒಂಥರ ನಮಗೆ.
ಹಾ
ಆವಾಗ ಫಾದರ್ ಅನೌನ್ಸ್ ಮಾಡಿದ್ರು. ನಮ್ದು ಏನು ಗೊತ್ತಾ ಟೈಮಿಂಗ್ಸ್ ಇದ್ದಿದ್ದು ಮಾಸ್ದು 8:30 to 9:30 mass ನಮ್ಮದು.
ಹ್ಮ್ ಹ್ಮ್
ಅದು ಫಿಕ್ಸ್ ಟೈಮ್.
ಓಕೆ. ಹ್ಮ್
ಎಲ್ಲ ಚರ್ಚಲ್ಲೂ 8:30 to 9:30 mass.
Hmm
Because of this Ramayana and Mahabharata father change ಮಾಡಿಬಿಟ್ರು.
ಹ್ಮ್ ಹ್ಮ್
ಎಷ್ಟಕ್ಕೆ? 7:30ಯಿಂದ 8:30 ಮಾಸ್ ಕ್ಲೋಸ್.
ಓಕೆ, ಮುಗಿಸ್ಕೊಂಡು ಆಮೇಲೆ ರಾಮಾಯಣ.
ಮನೆಗೋಗಿ ರಾಮಾಯಣ ನೋಡಿ ಅಂತ. ಇದು ಯಾರಿಗಾದ್ರೂ ಗೊತ್ತಾ?
ಹ್ಮ್ ಹ್ಮ್
ಆಗಿನ ಕಾಲದವರು ಇಲ್ಲ ನಮ್ಮ ಜೊತೆ ಬೆಳೆದಂಥ ನಮ್ಮ ಏಜವ್ರಿಗೆ ಸತ್ಯವಾಗ್ಲೂ ಗೊತ್ತಿರುತ್ತೆ ಈ ಮ್ಯಾಟ್ರು.
ಹ್ಮ್
ಪ್ರತಿಯೊಂದು ಚರ್ಚಲ್ಲೂ ಟೈಮಿಂಗ್ಸ್ ಚೇಂಜ್ ಮಾಡಿದ್ರು ಮ್ಯಾಮ್.
ಹ್ಮ್
ಅದು ಯಾರ ಕೈಲೂ ಇಲ್ಲ, ರೂಲ್ಸ್ ಇಲ್ಲ, ಅದು ಫಿಕ್ಸ್. ಅದು ದೇವಸ್ಥಾನದಲ್ಲಿ ಪೂಜೆ ಅನ್ನೋದು ಫಿಕ್ಸ್. ಅದು ಅವ್ರು ಯಾವ ರೈಟ್ಸು ಇಲ್ಲ ಚೇಂಜ್ ಮಾಡೋಕ್ಕೆ. ಅವರು ಲೆಟ್ರ್ ಬರ್ಕೊಂಡು ಹೋಗಿ ಬಿಷಪ್ ಹತ್ರ ಕೊಟ್ಟು ಈ ಥರ ಒಂದು ಅದು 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 ಬಂದು ಅದೇ ಇವಾಗ ಹೇಗೆ ನಮ್ಮದು ಬೈಬಲ್ ಇದೆಯೋ ಸೇಮ್ ಅದೇ ಥರ ಅದು ಭಗವದ್ಗೀತೆದು ಅದು ಈ ಥರ ಒಂದು ಹೊಸದಾಗಿ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ, ನಮ್ಮವರು ನೋಡಲಿ ಅದು.
ಹ್ಮ್
ಯಾಕಂದರೆ we are in India, ನಮ್ಮ ಕಲ್ಚರು ಎಲ್ಲರೂ ತಿಳ್ಕೊಬೇಕು ಅಂತ ಹೇಳಿ ಫಾದರ್ ಟೈಮಿಂಗ್ಸ್ ಚೇಂಜ್ ಮಾಡಿದ್ರು ಮ್ಯಾಮ್.
Correct. Wonderful,
7:30 to 8:30, 8:45ಗೆಲ್ಲ ಮನೆಗೆ ಬಂದ್ಬಿಡ್ತಾ ಇದ್ರು ಎಲ್ಲರೂ. ಅಬ್ಬಬ್ಬ ಅಂದ್ರೂ 50ಗೆಲ್ಲ ಒಂದು 5 ನಿಮಿಷಕ್ಕೆ ಮುಂಚೆನೇ ಎಲ್ಲರೂ ಮನೆಗೆ ಸೇರಿಬಿಟ್ಟು ರಾಮಾಯಣ ಮಹಾಭಾರತ ನೋಡ್ತಾ ಇದ್ವಿ ನಾವು.
beautiful.
ಅದು ಏನು ತಿಂಡಿ ತಿನ್ಬಿಟ್ಟು ಓಡೋಗ್ಬೇಕಲ್ಲ, ಇನ್ನೊಬ್ರ ಮನೆಯಲ್ಲೇ ಕುತ್ಕೊಂಡು ನೋಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ್ಲೂ ಆ ಥರ ಒಗ್ಗಟ್ಟು, ಈಚೆ ಕಡೆ ಕುತ್ಕೊಂಡು ನೋಡ್ತೀವಲ್ಲ, ಅದೆಲ್ಲ ನಾವೇನು ಆ ಥರ ಅನ್ಕೊಂಡೆ. ಯಾಕೆಂದ್ರೆ ಹೋಗಿ ಅವ್ರ ಮನೇಲಿ ಹಾಲಲ್ಲೇ ಹೆಂಗೆ ಎಲ್ಲರೂ ಕುತ್ಕೊಂಡ್ಬಿಡ್ತೀರಾ ಅಲ್ವಾ? ಸೊ ಅವ್ರದ್ದು ಮೆಟ್ಲಿಂಗ್ ಇದೆ ಅಂದರೆ ಆ ಕಡೆ ಒಂದು 10 ಜನ, ಈ ಕಡೆ ಒಂದು 10 ಜನ, ಹಿಂಗೆ ಕೈ ಹಿಡ್ಕೊಂಡು ಒಬ್ಬರ ಮೇಲೆ ಒಬ್ರು ಹಿಂಗೆ ಕೈ ಹಾಕ್ಕೊಂಡು ಅದು ಇದು ಮಾಡ್ಕೊಂಡು ನೋಡೋದು.
ಹ್ಮ್
ಅವ್ರು ಏನಾದರೂ ಮಾಡಿದ್ರು ತಿಂಡಿ ಗಿಂಡಿ ಎಲ್ಲ ಕೊಡೋರು. ಆ ಥರ ಒಂದು ಚೈಲ್ಡ್ ಲೈಫ್ ನಂದು, ತುಂಬ ಒಳ್ಳೆ ಚೈಲ್ಡ್ ಲೈಫು ತುಂಬ.
ಬ್ಯೂಟಿಫುಲ್. ನಂಗೆ ನೀವು ಹೇಳ್ತಾ ಇದ್ರೆ ನಂಗೆ ಇಮ್ಯಾಜಿನೇಷನ್ ಬರ್ತಾ ಇದೆ ಅದೆಲ್ಲ.
ಹೌದು ಹೌದು, ಇದಕ್ಕಿನ್ನ ಒಂದು Viral ಇದೆ ಮೇಡಮ್.
ಹಾ
ನಾವು ಅಷ್ಟು ಜನ ವಟಾರದಲ್ಲಿ ಇರ್ತಿದ್ವಲ್ಲ, ನಮ್ಮ ಆಂಟಿ ಅನಸೂಯ ಆಂಟಿ ಅಂತ, ಅವ್ರು ಸ್ವಲ್ಪ ಫಿಟ್ ಆಗೆಲ್ಲ ಇದ್ದರು.
ಹ್ಮ್
ಅವರು ಏನು ಮಾಡೋರು, ಬೆಳಗ್ಗೆನೇ 5 ಗಂಟೆಗೆ ಬಂದು ಬಾಗಿಲು ತಟ್ಟೋರು. ಎಲ್ರ ಬಾಗಿಲು, ಎಲ್ರ ಮನೆ, ಎಲ್ರ ಮನೇಲಿ ಯಾರ್ಯಾರು ಚಿಕ್ಕ ಚಿಕ್ಕ ಮಕ್ಳಿದಾರ, ಏನಂದರೆ 5 ಗಂಟೆಗೆ ಯೋಗಾಸನ ನಡಿಬೇಕು, ಎದ್ದು ಬಿಡ್ಬೇಕು, ಎಷ್ಟೊತ್ತಿಗಾನ ಮಲ್ಕೋ, ಎಲ್ಲಾನ ಹೋಗಿದ್ ಬಾ, ಮುಲಾಜೇ ಇಲ್ಲ.
ಹ್ಮ್ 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 ಹ್ಮ್
5 ಗಂಟೆಗೆ ಫಸ್ಟು ಅಲಾರಾಮ್ ಥರ ಬಂದು ಡಬ ಡಬ ಏ ಎದ್ದೊಳೆ ಅಂತ ತಟ್ಟೋರು. ಯಾರ ಅಪ್ಪ ಅಮ್ಮಂದಿರು ಯಾರು ಏನು ಮಾತಾಡೋಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
5:30ಗೆ ಸ್ಟಾರ್ಟ್, 5:30ಯಿಂದ 6:30 ತನಕ. ಅದು ಇಲ್ಲಿಂದ ನಾವು ಮಕ್ಕಳು ಕೂಟ ಓಡಬೇಕಿತ್ತು, ಅಷ್ಟು ಜನನು ಜಾಗಿಂಗ್ ಓಡೋಗ್ಬಿಟ್ಟು ಅಲ್ಲಿ ಒಂದು ಹಾಫ್ ಆನ್ ಅವರು ಬ್ಯಾಡ್ಮಿಂಟನ್ ಆಡ್ಬಿಟ್ಟು ಅಲ್ಲಿಂದ ಓಡ್ ಬಂದು, ಇಲ್ಲ ಅಂತಂದರೆ ಅಲ್ಲಿಂದ ಶಾರದಾಶ್ರೀ ಸಮಾಜ ಅಂತಿತ್ತು ಚಾಮರಾಜಪೇಟೆಯಲ್ಲಿ, ಅಲ್ಲಿ ಭಗವದ್ಗೀತೆಗೆ ಹೋಗ್ಬೇಕಿತ್ತು ನಾವು.
ಓಕೆ. ಹ್ಮ್ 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 ಹ್ಮ್
ಅದೆಲ್ಲ ಮುಗಿಸ್ಕೊಂಡು 8 ಗಂಟೆಗೆ ಒಳಗೆ ಅಲ್ಲಿಂದ ಬಂದು ಓಡ್ ಬಂದು ಸ್ನಾನ ಮಾಡಿ ರೆಡಿಯಾಗಿ ನಮ್ಮದು 9:45 ಸ್ಕೂಲ್ ಇದ್ದಿತ್ತು.
ಹ್ಮ್.
ಸೊ ದೇವನಾಥ ಚಾರ್ಚ್ ಸ್ಟ್ರೀಟಿಂದ ರಾಯಲ್ ಸರ್ಕಲ್ ನಮ್ಮದು ಸೆಂಟ್ ತೆರೇಸಾಸು, ರಾಯಲ್ ಸರ್ಕಲ್ವರೆಗೂ ನಡ್ಕೊಂಡೇ ಓಡಬೇಕಿತ್ತು.
ಓಕೆ.
ಎತ್ತಿ ಬ್ಯಾಗ್ ಹಾಕೊಂಡು ಓಡು.
ಹ್ಮ್
ಆಂಟಿ ಏನೋ ಆಂಟಿ ಇವತ್ತು ಎಕ್ಸಸೈಸ್, ನಾನೇನು ಮಾಡಲಿ, 5:15ಗೆ ಬನ್ನಿ, 5:15ಗೆ ಬನ್ನಿ, ಏನು ತೊಂದರೆ ಇಲ್ಲ ನನಗೆ.
ಹ್ಮ್ ಹ್ಮ್
6, 5:30 ಆದರೂ ಯಾರು ಬರಲ್ಲ, ಹಾಂ ಓಡಿ.
ಹ್ಮ್
ಆಮೇಲೆ ಸಾಯಂಕಾಲ ಹಸು ಅಂತ ಬರುವಾಗ ಹಂಗೆ ಹಿಡಿದು ಒಳಗಡೆ ಹಾಕೊಂಡ್ಬಿಡೋರು. ಉಮಾ ಅಕ್ಕ ಅಂತ ಅವ್ರು ಚೆನ್ನಾಗಿ ಓದಿದ್ರು, ಸೆಕೆಂಡ್ ಇಯರ್ PUC ಓದ್ತಾಯಿದ್ರು.
ಹ್ಮ್.
ಸ್ಕೂಲಿಂದ ಬಂದು ಬ್ಯಾಗ್ ಸಮೇತ ಎಳೆದು ಹಾಲಲ್ಲಿ ಕೂಡ್ಸ್ಕೊಂಬಿಡೋರು ಟ್ಯೂಷನ್.
ಟ್ಯೂಷನ್. ಹ್ಮ್
10-10 ಸಲ ಬರಿಬೇಕು, ಡಿಕ್ಟೇಷನ್ ಕೊಟ್ಟರೆ ಅದು ತಪ್ಪಾಗ್ಬಿಟ್ರೆ ಅದು ಬರೀತಾನೆ ಬರೋ ತನಕ ಬಿಡ್ತಾ ಇರಲಿಲ್ಲ.
ಹ್ಮ್
ಅದೆಲ್ಲ ಆಗಿ ಮನೆ ಅವಾಗ ಡ್ರೆಸ್ ಸಮೇತನೇ 1.5 ಅವರ್ ಟ್ಯೂಷನ್ ಬಿಡ್ತಾ ಇರಲಿಲ್ಲ. ಅಲ್ಲಿಂದ ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ವೀಣೆ ಕ್ಲಾಸ್ಗೆ ಹೋಗ್ಬೇಕು.
ಹ್ಮ್.
ವೀಣೆ ಮುಗಿಸ್ಕೊಂಡು ಸಂಗೀತ ಕ್ಲಾಸ್ಗೆ ಹೋಗ್ಬೇಕು.
ಓಕೆ.
ಸಂಗೀತ ಮುಗಿಸ್ಕೊಂಡು ಭರತನಾಟ್ಯಂಗೆ ಹೋಗ್ಬೇಕು.
ಹ್ಮ್
ಭರತನಾಟ್ಯಮಿಂದ ಮನೆಗೆ ಬರ್ತಾ ಇದ್ದಿದ್ದೆ 9:30. ಉಸೋ ಅಂತ ಬಂದಿದ ತಕ್ಷಣ ತಿಂದ ಡಬಕ್ ಅಂತ ಬಿದ್ದು ಬೆಳಗ್ಗೆ ಎದ್ದೊಳ್ಬೇಕಲ್ಲ 5 ಗಂಟೆಗೆ.
ಹ್ಮ್. 5 ಗಂಟೆ.
ಈ ಥರ ಟೈಟು ಇದ್ರಲ್ಲೂ ಸ್ಯಾಟರ್ಡೆ ಸಂಡೇ ಇಲ್ಲಾಂದ್ರೆ ಹಬ್ಬ ಅಂತ ಬಂದರೆ ಒಂದು ನಿಮಿಷನೂ ಮನೇಲಿ ಚಾನ್ಸೇ ಇಲ್ಲ. ಬೀದಿ ಪಟಾಕಿ ಹೆಂಗಂದ್ರೆ ಎಲ್ಲರೂ ಸೇರ್ಸಿ ಹೊಡಿತಾ ಇದ್ವಿ ನಾವು, ಎಲ್ಲರೂ ಒಗ್ಗಟ್ಟಾಗಿ ಅವ್ರದ್ದು ಇವ್ರದಂತಲ್ಲ, ಎಲ್ಲ ತಂದಲ್ಲಿಟ್ರೆ ಯಾರ್ಯಾರಿಗೆ ಏನೇನು ಸಿಗುತ್ತೋ ಎಲ್ಲ ತೆಗೆದು ತೆಗೆದು ಹೊಡಿತಾ ಇರೋದು.
ಹ್ಮ್ ಹ್ಮ್. ಎಲ್ಲ ಹೊಡಿಯೋದು.
ಪಟಾಕಿ ಅಂದರೆ ಬ್ಲಾಸ್ಟಿಂಗ್ ಜಾಸ್ತಿ ನಾವು ಅದೇ ಚಿರ್ಕುಲಿ ಪಟಾಕಿ ಪಟಾಕಿ ಅಂದರೆ ಹೊಡಿತಿದ್ವಿ.
ಹಾ.
ಮಿಕ್ಕಿದೆಲ್ಲ ಅದೇ ಸುರ್ಸುರು ಬತ್ತಿ, ಅದು ಹೂಕುಂಡ, ಆ ಥರ ಭೂಚಕ್ರ ಆ ಥರ ಅಂದರೆ ಎಲ್ಲ ಒಟ್ಟಿಗೆ ಬೆಳೆದ್ವಿ.
ಸುರ್ಸುರು ಬತ್ತಿ, ಹೂಕೊಂಡ. ಹ್ಮ್ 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 ಹ್ಮ್
ಟೆಂತ್ವರೆಗೂ ಏನೇ ಒಂದು ಅಂದ್ರೂ ಮನೇಲೂ ಅಷ್ಟೇ, ಯಾರಿಗೇ ಏನೋ ಪ್ರಾಬ್ಲಮ್ ಆಗೋದು ಅಷ್ಟು ಜನನೂ ಬರೋರು, ಹೆಲ್ಪು, ಆಮೇಲೆ ಧೈರ್ಯ ಕೊಡೋರು. ಇವಳೇನೋ ನೋಡಿ ಇದರಲ್ಲಿ ಫೇಲ್ ಆಗಿಬಿಟ್ಟಿದ್ದಾಳೆ, ಬಿಡಕ್ಕ ಮಗಳಕ್ಕ, ಏನು ಎಲ್ಲರೂ ಹಂಗೇನಾ, ಯಾಕವ್ವ ಮಾಡಮ್ಮ ಚೆನ್ನಾಗಿ ಓದು ಬೆಳಗ್ಗೆ, ಓದ್ತೀನಿ ಆಂಟಿ, ಸರಿ ಬಿಡು ಬಿಡು ಪರವಾಗಿಲ್ಲ ಬಿಡಕ್ಕ, ಬೇಜಾರು ಮಾಡಬೇಡಿ, ಮಕ್ಕಳು ಹೆಂಗಾಗುತ್ತೋ ಹಂಗೆ ನಾನು ರೆಡಿ ಮಾಡ್ತೀನಿ ಬಿಡಿ ಅಂದ್ಬಿಟ್ಟು ಇನ್ನೂ ಅವ್ರಿಗೆ ಇನ್ನೂ ಏನು ಪದ್ಮಶ್ರೀ ಅಂತಿದ್ರು, ಅವರು ಇನ್ನೂ ಬೇರೆ ಲೆವೆಲಲ್ಲಿ ಟ್ಯೂಷನ್ ಸ್ಟಾರ್ಟ್ ಮಾಡಿಬಿಟ್ರು.
ಹ್ಮ್
ಆ ಥರ ಎಲ್ಲ ಮಾಡಿ ಎಲ್ಲ ಅಲ್ಲಿ ಎಲ್ಲ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಟಿವಿಟೀಸು ಅಷ್ಟು ಚೆನ್ನಾಗಿರ್ತಿತ್ತು. ಹಬ್ಬ ಅಂದರೆ ಎಲ್ರಿಗೂ ಹೊಸ ಬಟ್ಟೆ, ಎಲ್ಲರ ತಲೆಯಲ್ಲೂ ಹೂವು ಇರೋದು.
ಹ್ಮ್.
ಅಷ್ಟು ಚೆನ್ನಾಗಿ ಬೆಳೆದ್ವಿ ಇವ್ರೆ ನಾವು.
ಓಕೆ.
ನಮ್ಮ ಚೈಲ್ಡ್ ನಮ್ಮ ಮಕ್ಕಳು ನೋಡ್ತಾ ಇಲ್ಲ, ಅಕ್ಕಪಕ್ಕದಲ್ಲಿ ಮನೆ ಯಾರು ಏನು ಹೆಸರು ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಯಾರಿಗೂ ಏನು ಗೊತ್ತಿಲ್ಲ.
ಅಲ್ವಾ? ಗೊತ್ತೇ ಇರಲ್ಲ. ನಿಜ.